ದಶಕಗಳ ಹಿಂದೆ ಬಾವಿಯಲ್ಲಿ ಬಿಟ್ಟಿದ್ದ ನಾಗನ ಕಲ್ಲೊಂದನ್ನು ಮೇಲಕ್ಕೆ ತರುವ ಮೂಲಕ ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಅವರು ಮತ್ತೊಮ್ಮೆ ಸುದ್ದಿಯಾಗಿದ್ದಾರೆ. ಈ ಘಟನೆ ನಡೆದಿರುವುದು ಉಡುಪಿ ಜಿಲ್ಲೆಯ ಕೋಟ ಪಡುಕೆರೆಯಲ್ಲಿ. ಸ್ಥಳೀಯರೊಬ್ಬರಿಗೆ ಕನಸಿನಲ್ಲಿ ನಾಗನ ಕಲ್ಲು ಇದೆ ಎಂದು ಕಂಡು ಬಂದಿತ್ತು. ಬಳಿಕ ಆರೂಢ ಪ್ರಶ್ನೆಯಲ್ಲಿ ಕೂಡ ಈ ಕಲ್ಲು ಬಾವಿಯಲ್ಲಿ ಇದೆ ಎಂದು ಗೊತ್ತಾಗಿದೆ. 16 ವರ್ಷಗಳ ಹಿಂದೆ ಬುಟ್ಟಿಯಲ್ಲಿಟ್ಟು ಬಾವಿಗೆ ಇಳಿಸಿದ ನಾಗನ ಕಲ್ಲು ಇದಾಗಿದ್ದು, ಪುನರ್ ಪ್ರತಿಷ್ಠೆ ವೇಳೆ ಬಾವಿಗೆ ಇಳಿಸಲಾಗಿತ್ತು. ಮರಳಿ ತೆಗೆಯುವಾಗ 10 ಕಲ್ಲುಗಳು ಮಾತ್ರ ಪತ್ತೆಯಾಗಿದ್ದವು. ಒಂದು ನಾಗನ ಕಲ್ಲು ಬಾವಿಯಲ್ಲೇ ಉಳಿದಿತ್ತು. ಆರೂಢ ಪ್ರಶ್ನೆಯಲ್ಲಿ ಒಂದು ಕಲ್ಲು ಬಾವಿಯಲ್ಲಿ ಇದೆ ಎಂದು ಹೇಳಲಾಗಿತ್ತು. ನೀರು ಖಾಲಿ ಮಾಡಿ ಹುಡುಕಿದಾಗ ನಾಗನ ಕಲ್ಲು ಪತ್ತೆಯಾಗಿದೆ. ಆದರೆ ಬಾವಿಯೊಳಗೆ ಇದ್ದ ಕಾರಣ ಅದನ್ನು ಹೊರಕ್ಕೆ ತೆಗೆಯಲು ಈಶ್ವರ್ ಮಲ್ಪೆ ಮುಂದಾಗಿದ್ದಾರೆ. ಸುಮಾರು 150 ವರ್ಷಗಳ ಹಿಂದಿನ ನಾಗನಬನಕ್ಕೆ ಸೇರಿದ ಕಲ್ಲು ಇದಾಗಿದೆ. ಪ್ರತಿಷ್ಠಾಪನೆ ವೇಳೆ ಬಾಕಿಯಾಗಿದ್ದ ಕಲ್ಲು ಇದಾಗಿತ್ತು ಎಂದು ಹಿರಿಯರೊಬ್ಬರು ಮಾಹಿತಿ ನೀಡಿದ್ದಾರೆ.
10 ವರ್ಷದ ಹಿಂದೆ ಇದೊಂದು ಬಾವಿಗೆ ಸುಮಾರು ಒಂದು ನಾಗನ ಕಲ್ಲನ್ನು ನೀರಿಗೆ ಇಳಿಸಿದರು ಬೆತ್ತದ ಬುಟ್ಟಿಯಲ್ಲಿ. ಅದು ತೆಗೆಯುವಾಗ 10 ಕಲ್ಲು ಸಿಕ್ಕಿದ್ದು, ಒಂದು ಕಲ್ಲು ಮಿಸ್ ಆಗಿತ್ತು.
ಅದು ಮೊನ್ನೆ ಪ್ರಶ್ನೆಯಲ್ಲಿ ಬಂತು.
ದೇವರು ಒಂದು ಆರೂಢ ಪ್ರಶ್ನೆ ಹಾಕಿದಾಗ ದೇವರ ಒಂದು ಹೇಳಿಕೆಯಲ್ಲಿ ಒಂದು ಕಲ್ಲು ಸಿಕ್ಕಿಲ್ಲ.
ಅದು
ಈಗ 10 ವರ್ಷ ಬಿಟ್ಟು ಮತ್ತೆ ಆ ಬಾವಿಗೆ ಇಳಿದು
ದಿನೇಶ್ ದಿನೇಶ್ ದಿನೇಶ್
ದಿನೇಶ್ ಅವರು ಮತ್ತೆ ಕರೆಸಿ ನಮ್ಮನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಕೆಳಗೆ ಇಳಿದು ನೀರು ಸ್ವಲ್ಪ ಖಾಲಿ ಮಾಡಿ ಹುಡುಕುವಾಗ ಒಂದು ಕಲ್ಲು ಸಿಕ್ಕಿದೆ. ಆ ಕಲ್ಲು ತುಂಬ 100 ವರ್ಷ ಹಿಂದೆದೇ ಕಲ್ಲು ಆ ಥರ ಇದೆ.
100-150 ವರ್ಷ ಹಿಂದಿನ ಇತಿಹಾಸ ಇರುವಂಥ ನಾಗಬನ ಅದಕ್ಕೂ ಹಿಂದೆ ಇತ್ತು. ನಮ್ಗೆ ನಮ್ಮ ಗೊತ್ತಿರುವಂಥ ನಮ್ಮ ಅಜ್ಜ ಅಜ್ಜನ ಕಾಲದಿಂದ ಅದಿದೆ ಅಂತ ಹೇಳ್ತಾ ಇದ್ರು. ಅದು ಹಿಂದೆ 14 ವರ್ಷದ ಹಿಂದೆ ಪುನರ್ ಪ್ರತಿಷ್ಠೆ ಮಾಡುವ ಸಂದರ್ಭದಲ್ಲಿ ಕಲ್ಲನ್ನೆಲ್ಲ ಈ ಬೆತ್ತದ ಬುಟ್ಟಿಯಲ್ಲಿ ಬಾವಿಗಿಳಿಸಿಟ್ಟಿದ್ದೀವಿ. ಆದರೆ ನಮ್ಮ ಗಮನಕ್ಕಿರಲಿಲ್ಲ. ನಾವು ಆ ಕಲ್ಲನ್ನೆಲ್ಲ ಪ್ರತಿಷ್ಠೆ ಸಮಯದಲ್ಲಿ ತೆಗೆದು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆದರೆ ಈಗ ಇತ್ತೀಚಿನ ದಿನದಲ್ಲಿ ಒಂದು ಆರೂಢ ಪ್ರಶ್ನೆ ಇಟ್ಟಾಗ ಆವಾಗ ಒಂದು ಕಲ್ಲು, ಒಂದು ಶಿಲೆ ಬಾವಿಯಲ್ಲೇ ಉಳಿದಿದೆ ಅನ್ನುವಂಥ ಒಂದು ವಿಚಾರವನ್ನು ಹೇಳಿದರು. ಹಾಗಾಗಿ ಅದನ್ನು ಹುಡುಕಬೇಕಾದಂಥ ಅನಿವಾರ್ಯತೆಯಾಗಿ ನಾವು ಈಶ್ವರ್ ಮಲ್ಪೆ ಅವರನ್ನು ಸಂಪರ್ಕಿಸಿದ್ದೇವೆ. ಪಾಪ ಅವರೆಲ್ಲ ಕೆಲಸವನ್ನು ಬಿಟ್ಟು ಬಂದು ಇವತ್ತು ದಿನ ಈಗ ನಮಗೆ ಬಾವಿಯಲ್ಲಿ ಹುಡುಕಿದ್ದಾರೆ. ಒಂದು ಕಲ್ಲು ಸಿಕ್ಕಿದೆ, ಆದರೂ ಕೂಡ ಇನ್ನೂ ಕೂಡ ಇದೆಯಾ ಇಲ್ಲವೋ ಅನ್ನುವಂಥ ಶೋಧ ಕಾರ್ಯಾಚರಣೆ ನಡೀತಿದೆ.